ಬಂದೋಳೆ ಕರ್ನಾಟಕ ರಾಜ್ಯದ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಕಳೆದ ಮೂರು ತಿಂಗಳಿಂದ ನಿಮ್ಮ ತಾಲೂಕಿನಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿ ನೀವ್ಯಾರು ಕಿವಿ ಕೇಳ್ತಾ ಇಲ್ಲ ಕಣ್ಣಲ್ಲಿ ನೋಡ್ತಾ ಇದ್ದೀವಿ ಇವತ್ತು ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂತ ರಾಮಲಿಗಾರೆಡ್ಡಿ ಅವರಿದ್ದಾರೆ ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂತ ಜಮೀರ್ ಅಹಮದ್ ಖಾನ್ ರವ್ರು ಇದ್ದಾರೆ ನಮ್ಮ ಇನ್ನೊಬ್ಬ ಮಂತ್ರಿ ರೇಮನ್ ಖಾನ್ ರವ್ರು ನಗರಾಭಿವೃದ್ಧಿ ಸಚಿವರು ಅವರು ಕೂಡ ಇದ್ದಾರೆ ಇಕ್ಬಾಲ್ ಹುಸೇನ್ ಇದ್ದಾರೆ ರವಿ ಇದ್ದಾರೆ ನಮ್ಮ ಎಂಎಲ್ ಸಿ ರಘುರಾಮಣ್ಣ ನಮ್ಮ ಬಿಎಂ ಸಿ ಅಧ್ಯಕ್ಷರು ನಿಮ್ಮ ಲೋಕ ಸ್ಥಳೀಯ ಚರ್ಪಟ್ಟಣ ಅಭಿವೃದ್ಧಿ ಅಧ್ಯಕ್ಷರು ಎಲ್ಲ ನಮ್ಮ ಕಾರ್ಪೊರೇಟ್ಗಳು ಜಿಲ್ಲಾಧಿಕಾರಿಗಳು ಅವರ ತಂಡ ಎಸ್ ಪಿ ಅವರು ಎಲ್ಲ ಕೂಡ ಇದ್ದಾರೆ ನೀವು ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ ಬಹಳ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀರಿ ಈಗ ನಾವೆಲ್ಲ ಒಂದು ದೀಪವನ್ನು ಹಚ್ಚಿದ್ದೇವೆ ಈ ದೀಪ ನನಗೋಸ್ಕರ ದೀಪ ಹಚ್ಚಿಲ್ಲ ನಿಮ್ಮ ದಾರಿ ಬೆಳೆದಬೇಕು ನಿಮ್ಮ ಮನೆ ಬೆಳಬೇಕು ನೀವು ಬದುಕಬೇಕು ಅಂತೇಳಿ ಈ ದೀಪವನ್ನು ನಾವೆಲ್ಲ ಸೇರಿ ಹಚ್ಚಿದ್ದೇವೆ ನಾವು ಚೆನ್ಪಟ್ಟದ ಅಭಿವೃದ್ಧಿಯ ದೀಪವನ್ನು ಹಚ್ಚಿದ್ದೇವೆ ಚೆನ್ಪಟ್ಟದ ಅಭಿವೃದ್ಧಿಯ ದೀಪವನ್ನು ಹಚ್ಚಿದ್ದೇವೆ ಕೊಟ್ಟ ಮಾತಂತೆ ಚೆನ್ಪಟ್ಟಕ್ಕೆ ಒಂದು ಅಭಿವೃದ್ಧಿಯ ಪುಟಕ್ಕೆ ಸೇರಿಸಿ ಒಂದು ಮುನ್ನಡೆಯನ್ನ ಬರೆಯಲು ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ ಸರ್ಕಾರ ಇಡೀ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಮೂರು ತಿಂಗಳಲ್ಲಿ ಎಷ್ಟು ಬದಲಾವಣೆ ಮಾಡಿದ್ದೇವೆ ಎಷ್ಟು ಮಂತ್ರಿಗಳು ಬಂದಿದ್ದಾರೆ ಎಷ್ಟು ಸಭೆಯನ್ನ ನಡೆಸಿದ್ದೇವೆ ನಿಮ್ಮ ಮನೆ ಬಾಗಿಲಿಗೆ ಎಷ್ಟು ಅಧಿಕಾರಿಗಳು ಬಂದಿದ್ದಾರೆ ಏನ್ ಬೇಕು ನಿಮ್ಗೆ ಅಂತ ಕೇಳಿದ್ದಾರೆ ನಾನು ಹಿಂದೆ ಶಾಸಕರ ಬಗ್ಗೆ ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ ನನಗೆ ಈ ನಮ್ಮ ಜಮೀನಿಗೂ ಅವ್ರಿಗೂ ಬಹಳ ಸಂಬಂಧ ಹಳೆ ಸಂಬಂಧ ಈಗಲ್ಲ ಹಳೆ ಸಂಬಂಧ ಅಂತ ಅವ್ರ ನೆನೆಸ್ಕೋತಾ ಇದ್ದಾರೆ ಅವರು ಅವ್ರು ನಿಮ್ನು ಬಿಟ್ಟು ಒಂಟೋಗಿದೆ ನಿಮ್ ಇಟ್ಕೊಂಡು ಅವರು ನಿಮ್ಮನ್ನು ಬಿಟ್ಟು ಹೋಗಿ ತಿರುಗ ಯಾಕೆ ಅವ್ರು ನೆನೆಸ್ಕೋಬೇಕು ಅವರು ಚೆನ್ನಪ್ಪು ಸಂಬಂಧ ಇಲ್ಲ ಆದ್ರೆ ನನಗೂ ಚೆಂಪಟ್ಟಕ್ಕೂ ಸಂಬಂಧ ಇದೆ ನನಗೂ ಚೆಂಪಟ್ಟಕ್ಕೂ ಸಂಬಂಧ ಹೆಂಗೆ ಅಂದ್ರೆ ನನ್ನ ಈ ತಾಲೂಕಿನವರು ಈ ಜಿಲ್ಲೆಯವರು ಎಂಟು ಬಾರಿ ವಿಧಾನಸಭೆಗೆ ಕಳಿಸಿದ್ದೀರಿ ನಾಲ್ಕು ಬಾರಿ ಚಂಪಟ್ಟದ ಒಂದು ಭಾಗದಿಂದ ಆಯ್ಕೆಯಾಗಿದ್ದೀರಿ ನನಗೂ ನಿನಗೂ ಸಂಬಂಧ ಹೆಂಗೆ ಅಂತ ಅಂದ್ರೆ భక్తంగో భగవంతన్గో ఇవంత సంబంధ అన్నదని నేను ఆ కొట్ట మాతట్ చిన్నదా మాట్తిన అంతి హే ఆ మాత ఉండకే ఇవత్తు ನಾವು ఇల్ ಬಂದಿದ್ದೇವೆ నమ్మ అధికారులు నమ్మ ముఖం ఇప్ప స కుటుంబలు సే అర్జీయ కొట్టారు అదరీ సైట్ బో మంతి హెంట్ సార్ జన అర్జీ కొట్టారు ఒర జన ఏనూర జన అర్బన్ సిటీ ಕೊಟ್ಟಿದ್ದಾರೆ ಆರ್ ಸಾವಿರದ ಆರ್ನೂರು ಅರ್ಜಿಗಳನ್ನ ಈಗಾಗಲೇ ನಾವು ಪರಿಶೀಲನೆ ಮಾಡಿದ್ದೇವೆ ಎರಡ್ ಸಾವಿರದ ಅರವತ್ತೊಂಬತ್ತು ಜನ ಇನ್ನ ಈಗಾಗಲೇ ದಾಖಲೆಗಳನ್ನ ಸರಿಯಾಗಿ ಕೊಟ್ಟಿದ್ದಾರೆ ಸೊ ಇದು ಮೊದಲೇ ಹಂತ ಈಗ ಸೈಟ್ ವಿತರಣೆ ಮಾಡಬೇಕು ಅಂತೇಳಿ ಈಗಾಗಲೇ ತಾಲೂಕಿನಲ್ಲಿ ನೂರ ಎಪ್ಪತ್ತು ಎಕರೆಗಳನ್ನ ಗುರುಸಿದ್ದೇವೆ ಇದು ಯಾರಿಗೆ ಹೇಳ್ತಾ ಇದ್ದು ಗೊತ್ತಾ ಮಿಸ್ಟರ್ ಕುಮಾರ್ ಸ್ವಾಮಿ ಹೇಳ್ತಾ ಇದ್ದೀವಿ ನೂರ ಎಪ್ಪತ್ತು ಎಕರೆಗಳನ್ನ ಇಲ್ಲ ಪಾಪ ಯೋಗೇಶ್ ಎರಡು ಬಾರಿ ಸೋತು ಸೋಚ್ ಈಗ ಅವ್ರವ್ರದ ಅಂಡರ್ಸ್ಟ್ಯಾಂಡಿಂಗ್ ಇಡ್ತಾ ಇದೆ ಅವ್ರು ಏನ್ ಮಾಡ್ಕೊಳ್ಳಿ ನಮಗೆ ಚಿಂತೆ ಬೇಡಲ್ಲ ಎರಡ್ ಸಾವಿರದ ಮೂವತ್ತೈದು ಸೈಟ್ಗಳನ್ನ ಈ ನೂರ ಇನ್ನೂರ ಮೂವತ್ತು ಎಕರೆ ಅಲ್ಲಿ ನಾವು ಮಾಡಲಿಕ್ಕೆ ಒಂದು ಅವಕಾಶ ಇದೆ ಈಗ ಅದಕ್ಕೆಲ್ಲ ತಯಾರು ಮಾಡ್ತಾ ಇದ್ದೇವೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಬ್ಬ ಮಂತ್ರಿಗಳು ಗುಡ್ಡ ಬೆದರಿಕೆ ಹಾಕಿರದಂತೆ ಏನ್ ನನ್ನ ಕೈಯಲ್ಲಿದ್ದಾಗ ಏನು ಮಾಡಕ್ಕಾಗ್ಲಿಲ್ಲ ನಾನಿದ್ದಾಗ ಏನು ಮಾಡಕ್ಕಾಗ್ಲಿಲ್ಲ ಹುಡುಕಕ್ಕಾಗ್ಲಿಲ್ಲ ಈಗೇನು ಅಂತ ನಿನ್ನ ಆಳ್ತಾ ಬೇರೆ ಈ ಡಿ ಕೆ ಶಿವಕುಮಾರ್ ಆಳ್ತಾ ಬೇರೆ ಕುಮಾರ ನಿನ್ನ ಆಳ್ತಾ ನಿನ್ನ ಸ್ವಂತಕ್ಕೆ ನನ್ನ ಆಳ್ತಾ ಈ ಜನಕ್ಕೋಸ್ಕರ ಜನಕ್ಕೋಸ್ಕರ సో అద్రమ్ కుటుంబద రాకణ అలా నమ్మ రాకణ నమ్మ తాలూకు నమ్మ క్షేత్ర జనతోస్కర నమ్మ రాజ ఒళ్ళదాడో ఒళ్ేది మాస మాత ఆ అభివృద్ధి ఆగ్ నార పర్మనెంట్ ఇలా నేను పర్మనెంట్ ఇది సాధ్య ಯಾರು ಪರ್ಮನೆಂಟ್ ಇಲ್ಲಿ ಸಾಧ್ಯನಾ ದೇವರೇ ಪರ್ಮನೆಂಟ್ ಇಲ್ಲ ನಾವು ಪರ್ಮನೆಂಟ್ ಇಲ್ಲಿ ಸಾಧ್ಯನಾ ಆದರೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ ಅಂತೇಳಿ ಅನೇಕ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇದ್ದೇನೆ ಹಂಗೆ ಇವತ್ತು ನಾವು ಇವತ್ತು ಏನ್ ತಿಂಗ್ಲಿಕ್ಕೆ ಬಂದಿದ್ದೇವೆ ಅಂದ್ರೆ ಈ ನಮ್ಗೆ ಎರಡು ಕೈಗಳಿವೆ ಎರಡು ಕೈ ಎರಡು ಕೈ ಈ ಕೈಗಳಲ್ಲಿ ಆ ಕೈ ನಮ್ಗೆ ಭಗವಂತ ಕೊಟ್ಟಿರೋದು ಒಂದು ನಮ್ಮನ್ನ ನಾವು ಕಾಪಾಡ್ಕೊಳಕ್ಕೆ ಇನ್ನೊಂದು ಈ ಇರುವಂತ ಕೈನಿಂದ ನಿಮ್ಮನ್ನ ನಾವು ಕಾಪಾಡಲಿಕ್ಕೆ ನಿಮ್ಮನ್ನ ಕಾಪಾಡುತ್ತೆ ಈ ಕೈಯಿಂದ ನಿಮ್ಮನ್ನು ಕಾಪಾಡ್ಬೋದಾನೆ ಅದೇ ಕೈ ಬೇರೆಯವ್ರಿಗೂ ಇತ್ತು ಅವ್ರು ಮಾಡ್ಬೋದಾಗಿತ್ತು ಸೊ ಹಂಗೆ ನಮ್ಮನ್ನ ನೀವೆಲ್ಲ ನಂಬಿದ್ದೀರಿ ನಂಬಿದಿರ್ತಾನೆ ನೀವೆಲ್ಲ ನಂಬಿ ಬಂದಿದ್ದೀರಿ ಪಾಪ ಎಲ್ಲ ಕಾರ್ಪೊರೇಟ್ಗಳು ಕೌನ್ಸಿಲರ್ಗಳು ಎಲ್ಲ ಕೂಡ ಬಂದಿದ್ದಾರೆ ಅವರೆಲ್ಲ ನಮ್ಮನ್ನ ಬಂದು ನಂಬಿದ್ದಾರೆ ನಾವು ಯಾರು ಕೈ ಬಿಡುವಂತ ಪ್ರಶ್ನೆ ಇಲ್ಲ ಪಾಪ ಅವ್ರಿಗೆಲ್ಲ ಧಮಕಿಗಳಾಗ್ತಾ ಇದ್ದಾರೆ ವಾಪಸ್ಸು ಬರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರಂತೆ ಜಿಲ್ಲಾಧಿಕಾರಿಗಳು ಹಾಗೆ ಮುದ್ರೆ ಒತ್ತು ಬಿಟ್ಟಿದ್ದಾರೆ ಹೌದು ಟೂ ತರ್ಡ್ ಮೆಜಾರಿಟಿಗೆ ಬಂದ್ಬಿಟ್ಟಿದ್ದಾರೆ ಈಗ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗುದಿಲ್ಲ ಇವತ್ತು ಏನು ನಾನು ಇಲ್ಲಿಗೆ ಬಂದಿದ್ದೇನೆ ಈಗ ನನಗೆ ಎಷ್ಟು ಜನ ನೀವು ಟೌನ್ ಅಲ್ಲಿ ಅರ್ಜಿ ಹಾಕೊಂಡಿದ್ದೀರಿ ಕ್ಷೇತ್ರದಲ್ಲಿ ಅರ್ಜಿ ಹಾಕೊಂಡಿದ್ದೀರಿ ಎಲ್ಲರಿಗೂ ಸೈಟ್ ಕೊಡಬೇಕು ಮನೆ ಕೊಡಬೇಕು ಅಂತ ಆಸೆ ಆಸೆ ಖಾತ್ರಿ ಮಾಡಿಕೊಳ್ಳಿಕ್ಕೆ ಇಡೀ ಸರ್ಕಾರ ಇಲ್ಲಿಗೆ ಬಂದಿದೆ ಜಮೀರ್ ಅಹಮದ್ ಖಾನ್ ಅವರು ಬಂದಿದ್ದಾರೆ ಬಹಳ ವಿಚಾರಗಳನ್ನ ಹೇಳಿದ್ದಾರೆ ಐದು ಬರಗಿನ ಮುಂಚಿತವಾಗಿ ಈ ಚಂಪಟ್ಟಕ್ಕೆ ಐದು ಸಾವಿರ ಮನೆಗಳನ್ನ ಮಂಜೂರು ಮಾಡಿ ಆದೇಶ ಹೊರಸಿ ಇಲ್ಲಿಗೆ ಬಂದಿದ್ದಾರೆ ಎಷ್ಟೋ ಐದು ಸಾವಿರ ಮನೆಗಳು ಈಗ ಇನ್ನೊಂದು ನಾನು ಸೈಟ್ ಲಾಟ್ರಿ ಎತ್ತುವ ಅಂತ ಇಲ್ಲಿ ಬಂದೆ ಅವ್ರು ಹೇಳಿದ್ರೆ ಅಣ್ಣ ಹಿಂಗೆ ಬೇಡ ಕೂತ್ಕೊಂಡು ಮಾತಾಡೋಣ ಎಲ್ಲರೂ ಕೂಡ ಮನೆ ಕಟ್ಕೊಟ್ಬಿಟ್ಟು ಬರೋಣ ಅಂತ ಅವ್ರು ಹೇಳ್ತಾ ಇದ್ದಾರೆ ಅದಕ್ಕೆ ಎಲ್ಲರೂ ಕೈ ಎತ್ತಾ ಇದ್ದೀರಿ ಚಪ್ಪಳು ಹೊಡಿತಾ ಇದ್ದೀರಿ ಎಲ್ಲರಿಗೂ ಆ ರೀತಿ ಅಲ್ಲಿ ನಮ್ಮ ಜಮೀನವ್ರು ಹೇಳ್ದಂಗೆ ಮನೆ ಕಟ್ಕೊಳ್ಲಿಕ್ಕೆ ಐದು ಚದರ ಮನೆ ಕಟ್ಕೊಳ್ಲಿಕ್ಕೆ ಎಲ್ಲ ತಯಾರಿದ್ದೀರಾ ಎಲ್ಲ ಕೈ ಎತ್ತಿ ನೋಡೋಣ ಬಹಳ ಸಂತೋಷ ಸೊ ಹಂಗೆ ಕೆಲವರು ಟೀಕೆ ಮಾಡ್ತಾರೆ ಎಲೆಕ್ಷನ್ಗೋಸ್ಕರ ಬರ್ತಾರೆ ಎಲೆಕ್ಷನ್ಗೋಸ್ಕರ ಹೋಗ್ತಾರೆ ನಾನು ಈಗ ಬಂದಿದ್ದೀನಿ ನಾನು ಹಿಂದೆ ಒಂದು ಮಾತು ಹೇಳಿದ್ದೀನಿ ನಾನು ಹಿಂದೆ ಒಂದು ಮಾತು ಹೇಳಿದ್ದೀನಿ ಮೊನ್ನೆ ಯಾವುದೋ ಡ್ಯಾಮ್ ವಿಚಾರಕ್ಕೆ ಹೋದಾಗ ಡ್ಯಾಮ್ ಹೊಡೆದೋಗಿತ್ತು ನಾಳೆ ಬೆಳಗ್ಗೆ ಹೋಗ್ತಾ ಇದ್ದೀನಿ ನಾನು ನಾನು ಸಿದ್ದರಾಮಯ್ಯ ಹೋಗ್ತಾ ಇದ್ದೀನಿ ಜಮೀರನೇ ಮಂತ್ರಿ ಇದ್ದಾರೆ ನಾವು ಮೂರು ಜನ ಹೋಗ್ತಾ ಇದ್ದೀನಿ ಗೇಟ್ ಹೊಡೆದೋಗಿತ್ತು ನೂರ ಐವತ್ತು ಟಿ ಎಂ ಸಿ ನೀರು ಂಬಾಡಿ ಎಷ್ಟು ಎರಡು ಮೂರು ಅಷ್ಟು ಅಷ್ಟು ಗೇಟ್ ನನ್ನ ಮೇಲೆ ಟೀಕೆ ಪ್ರಹಾ ಮಾಡಿದ್ರು ಮಾತು ಹೇಳಿದೆ ಉತ್ತರ ಕೊಡೋದಿಲ್ಲ ಟೀಕೆಗಳು ಸತ್ತೋಗ್ತವೆ ಕೆಲಸಗಳು ಉಳಿತವೆ ಅಂತ ಆರು ದಿನದಲ್ಲೇ ಗೇಟ್ ಅನ್ನ ಬದಲಾವಣೆ ಮಾಡಿ ರಿಪೇರಿ ಮಾಡಿಸಿ ಹೊಸ ಗೇಟ್ ಹಾಕಿ ಮತ್ತೆ ನೀರನ್ನ ತುಂಬಿಸಿ ನಾಳೆ ಬೆಳಿಗ್ಗೆ ಹೋಗಿ ಆ ತಾಯಿಗೆ ಗಂಗಾದೇವಿಗೆ ಹೋಗಿ ಪೂಜೆಯನ್ನ ನಾವು ಮಾಡ್ತಾ ಇದ್ದೇವೆ ಇದು ನಮ್ಮ ಕೆಲಸ ಹಂಗೆ ಟೀಕೆಗಳು ಸಾಯ್ತದೆ ಕೆಲಸಗಳು ಉಳಿತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಇತಿಹಾಸವನ್ನ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಂಗೆ ಇವತ್ತು ಏನು ಈಗಾಗಲೇ ನೂರ ಐವತ್ತು ಎಕರೆ ಜಮೀನನ್ನ ಹುಡುಕಿದ್ದೇವೆ ಆ ಸೈಟನ್ನು ಹಂಚ್ತಾ ಇದ್ದೇವೆ ಇದು ಇತಿಹಾಸ ಪಕ್ಷಕ್ಕೆ ಹೋಗ್ತದೆ ಇನ್ನು ಎಕರೆ ಖರೀದಿ ಮಾಡಲಿಕ್ಕೆ ತಯಾರಿದ್ದೇವೆ ಯಾರು ಜಮೀನು ಕೊಡ್ತಿರೋ ಹಳ್ಳಿಗಳಲ್ಲಿ ಟೌನ್ ಅಲ್ಲಿ ರೆಡಿಯಾಗಿ ನಿಮ್ಮ ಜಮೀನನ್ನು ಮಾರ್ಕೆಟ್ ಮೇಲೆ ಕೊಟ್ಟು ಜಿಲ್ಲಾಧಿಕಾರಿಗಳು ಖರೀದಿ ಮಾಡಿ ಆ ಎಲ್ಲರೂ ಕೂಡ ಸೈಟ್ ಕೊಟ್ಟು ಮನೆ ಕೊಡುವಂತ ಜವಾಬ್ದಾರಿ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಕೆ ಶಿವಕುಮಾರ್ ಜವಾಬ್ದಾರಿ ಇದು ಈ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಒಬ್ಬ ವ್ಯಕ್ತಿಯಿಂದ ಎಷ್ಟು ಜನ ಏನು ಅನ್ನೋದು ಮುಖ್ಯ ಅಲ್ಲ ಯಾರಿಗೆ ಏನೇನು ಸಹಾಯ ಮಾಡ್ತಾರೆ ಅಂತ ಬಹಳ ಮುಖ್ಯ ಪ್ರತಿಭೆ ಸೋತೋಗ್ಬೋದು ಆದ್ರೆ ಆ ಬೇವರು ಪಾಲು ಸ್ಫೂರ್ತಿ ಎಲ್ಲ ಕೂಡ ಉಳ್ಕೊಂಡಿರ್ತದೆ ಪ್ರತಿ ಸೋತಾಗ ಕೂಡ ಪರಿಶ್ರಮ ನಮ್ಮ ಪರಿಶ್ರಮ ಇರ್ತೀರಾ ಅದು ಉಳ್ಕೊಂಡು ಬರ್ತದೆ ಸೊ ಅದನ್ನ ನಾನು ತಮಗೆಲ್ಲ ಇಷ್ಟೇ ಇವತ್ತು ಚಿನ್ಪಟ್ಟಕ್ಕೆ ಈಗ ಕಳೆದ ಮೂರು ತಿಂಗಳಲ್ಲಿ ಐನೂರು ಕೋಟಿ ರೂಪಾಯಿ ಕಾರ್ಯಕ್ರಮಗಳನ್ನು ರೂಪಿಸಿ ನಿನ್ನೆ ರಾಮಲಿಂಗಲಾರೆಡ್ಡಿ ಅವರು ಜಿಲ್ಲಾ ಮಂತ್ರಿಗಳು ನಾನು ದೆಹಲಿಗೆ ಹೋಗಿದ್ದೆ ಅವ್ರು ಒಂದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಹಳ್ಳಿಗಳಲ್ಲಿ ಹೋಗಿ ಅಭಿವೃದ್ಧಿ ಕೆಲಸಗಳನ್ನ ಗುದ್ದಿ ಪೂಜೆಯನ್ನು ಮಾಡಿದ್ದಾರೆ ಇಲ್ಲಿ ಪ್ರತಿಯೊಂದು ವಾರ್ಡ್ ಅಲ್ಲೂ ಕೂಡ ಒಂದೊಂದು ಕೋಟಿ ರೂಪಾಯಿ ಕೆಲಸನ ನಾವು ಇಲ್ಲಿ ತೆಗೆದುಕೊಳ್ತಾ ಇದ್ದೇವೆ ಹೊಸದಾಗಿ ವಿಶೇಷ ಅನುದಾನವನ್ನು ತಂದಿದ್ದೇವೆ ಇವತ್ತು ಒಂದೇ ದಿನ ಇನ್ನೂರು ಕೋಟಿ ರೂಪಾಯಿ ಶಂಕುಸ್ಥಾಪೆ ದಿನ ಭೂಮಿ ಪೂಜೆ ನಾವು ಮಾಡ್ತಾ ಇದ್ದೇವೆ ಪ್ರತಿ ವಾರ್ಡ್ಗೆ ಒಂದು ಕೋಟಿ ಹಂಗೆ ಅದಲ್ಲದೆ ಎಲ್ಲ ಇಡೀ ತಾಲೂಕಿಗೆ ಐನೂರು ಕೋಟಿ ಕುಮಾರಣ ನೀನ ಇದಕ್ಕೆ ಉತ್ತರ ಕೊಡಬೇಕು ನಿನ್ನ ಕಾಲದಲ್ಲಿ ಎಲ್ಲ ಭಗವಂತ ನಿಮಗೆ ಶಕ್ತಿ ಕೊಟ್ಟಿದ್ದ ನಾನು ನೀನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನಾನು ಸೇರಿ ಕೈ ಎತ್ತಿದ್ದೋ ಯಾರು ಉತ್ಸಾಹ ಮಾಡಿದ್ರು ಅವ್ರಿಗೆ ನೀನು ಋಣಿಸುವಂತ ಕೆಲಸ ಮಾಡಿಲ್ಲ ಮತ್ತೆ ನೀನು ವಾಪಸ್ ಈ ತಾಲೂಕು ಬಂದು ನಾನು ಇದ್ದೇನೆ ಅಂತ ಹೇಳೋಷ್ಟು ಶಕ್ತಿ ತಾವು ಕಳ್ಕೊಂಡಿದ್ದೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಜನರ ಮುಂದೆ ನಾನು ಹೇಳ್ತಾ ಇದ್ದೀನಿ ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ ಟಿಕೆಟ್ ವಿಚಾರ ಮಾತಾಡಕ್ ಬಂದಿಲ್ಲ ಟಿಕೆಟ್ ಇಲ್ಲಿ ಯಾರು ಕ್ಯಾಂಡಿಡೇಟ್ ಅಲ್ಲ ಇದು ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೆ ನಾನು ಯಾರಿಗೆ ಸೂಚನೆ ಮಾಡ್ತೀನಿ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದೇನೆ ನಾನು ಯಾರು ಸೂಚನೆ ಮಾಡ್ತೀನಿ ನಿಮ್ಮಲ್ಲಿ ಯಾರು ಕೂತಿದ್ರೆ ಯಾರು ಸೂಚನೆ ಮಾಡಿದ್ರೆ ಅವರೇ ಕ್ಯಾಂಡಿಡೇಟ್ ನೀವು ಕ್ಯಾಂಡಿಡೇಟ್ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡಿ ಚನ್ಪಟ್ಟದ ಬದಲಾವಣೆ ಮಾಡಿ ಮೂರು ತಿಂಗಳಿಗೆ ಇಂಥ ಕೆಲಸ ಮಾಡಿದ್ದೀವಿ ಇನ್ನು ಮೂರುವರೆ ವರ್ಷಕ್ಕೆ ಕೆಲಸ ಮಾಡ್ಬೋದು ಆಲೋಚನೆ ಮಾಡಿ ಇನ್ನು ಮೂರುವರೆ ವರ್ಷಕ್ಕೆ ಸೊ ಹಂಗೆ ಚನ್ನಪಟ್ಟಣದ ಕೆಲವು ರೈಲ್ಗೆ ಬಂದಿದ್ರು ಬೊಂಬೆ ಫ್ಯಾಕ್ಟ್ರಿ ಅವ್ರಿಗೇನ ಸಮಸ್ಯೆ ಐತೆ ಬಗೆಹರಿಸಿದೀವನ ಹ ಗ ಈಗ ತಾನೇ ನಮ್ಮ ಜಮೀನು ಅವ್ರು ಹೇಳಿದ್ರು ಎಲ್ಲ ವರ್ಗದ ಜನರಿಗೆ ಬಿಡಿ ಕಾರ್ಮಿಕರಿಗೆ ಅವ್ರಿಗೆಲ್ಲ ಏನೇನು ಮಾಡಿದ್ವಿ ಸಮುದಾಯ ಭವನ ಎಲ್ಲ ಕೂಡ ಹೇಳಿದ್ದೇವೆ ಸೊ ನಿಮ್ಮೆಲ್ಲರ ಹಿತ ನಮಗೆ ಬಹಳ ಮುಖ್ಯ ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ರೀತಿ ಕೆಲಸಗಳನ್ನು ನಾವು ಮಾಡಿದ್ದೇವೆ ಒಂದೊಂದು ಹೋಬಳಿಗೂ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೂ ಬಂದಿದ್ದೇವೆ ನಿಮ್ಮ ವಾರ್ಡ್ ಟೌನ್ ಬಂದಿದ್ದೇನೆ ಎರಡು ಮೂರು ಮಕ್ಕಳ ಅರ್ಜಿ ಸ್ವೀಕಾರ ಮಾಡಿದ್ದೇನೆ ನಿಮ್ಮ ನಲವತ್ತೈವತ್ತು ವರ್ಷದ ರಾಜಕಾರಣದಲ್ಲಿ ಒಬ್ಬ ಮಂತ್ರಿ ಬಂದು ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳನ್ನು ಕಳಿಸಿ ಅರ್ಜಿಗಳನ್ನು ಕೊಟ್ಟು ನಿನ್ನ ಕಷ್ಟ ಏನು ಅಂತ ಯಾರು ಕೇಳಿದ್ರ ಕೇಳಿದವಾ ಕೇಳಿದ್ರೆ ಓಟ್ ಯಾಕೆ ಕೇಳಬೇಕು ನಾವು ನಮಗೆ ನಿಮ್ ಬಗ್ಗೆ ನಂಬಿಕೆ ಇದೆ ಸೊ ಅದರಿಂದ ನಾನು ಚನ್ನಪಟ್ಟಣದ ಜನತೆ ಬಗ್ಗೆ ಅಪಾರವಾದಂತ ವಿಶ್ವಾಸ ಭಗವಂತನ ಮೇಲೆ ನಿನಗೆ ಸೇವೆ ಮಾಡುವ ಒಂದು ಅವಕಾಶ ನನಗೆ ಸಿಕ್ಕರು ಸಾಕು ಅಂತ ಕಾಯ್ಕೊಂಡಿದ್ದೆ ವರದೇಗೌಡ್ರನ್ನ ಆಯ್ಕೆ ಮಾಡಿದ್ವಿ ಡಿ ಟಿ ರಾಮು ಆಯ್ಕೆ ಮಾಡಿದ್ವಿ ಸಹ ತಾನಿ ನಾನು ಅವ್ರು ಆಯ್ಕೆ ಮಾಡಿದ್ದೆ ಅವರೆಲ್ಲ ಯಾರಿಗೂ ತೊಂದರೆ ಕೊಡುವಂತ ಜನ ಅಲ್ಲ ಒಳ್ಳೆ ಕೆಲಸವನ್ನ ಪಾಪ ಅವರ ಕಾಲದಲ್ಲಿ ಅವರು ಮಾಡಿದ್ದಾರೆ ಇವತ್ತು ನಾನು ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಪ್ರಯೋಜನ ಇಲ್ಲ ಅವರು ಈ ಸಂದರ್ಭದಲ್ಲಿ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕು ಹಂಗೆ ಇವತ್ತು ನಿಮ್ಮ ಊರಿಗೆ ಉದ್ಧಾರ ಮಾಡಲಿಕ್ಕೋಸ್ಕರ ನಾವೆಲ್ಲ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಲಿಕ್ಕೋಸ್ಕರ ನಾವೆಲ್ಲ ಎಲ್ಲರಿಗೆ ಬಂದಿದ್ದೇವೆ ಸೊ ಅದರಿಂದ ಯಾವ ಕಾರಣಕ್ಕೂ ಕೊಟ್ಟು ಮಾತನ್ನ ನಾವು ತಪ್ಪಿಸ್ಕೊ ಹೋಗುದಿಲ್ಲ ಇವತ್ತು ಏನು ನಿಮ್ಮ ಅಭಿವೃದ್ಧಿಗೋಸ್ಕರ ನಾವು ಒಂದು ಪಟ್ಟಿಯನ್ನ ಮಾಡಿ ಸುಮಾರು ಮುನ್ನೂರ ಕೋಟಿ ಹೆಚ್ಚು ಬರಿ ಗ್ರಾಮೀಣ ಪ್ರದೇಶ ಇಲ್ಲಿ ಇನ್ನೂರು ಕೋಟಿ ರೂಪಾಯಿ ಒಟ್ಟು ಐನೂರು ಕೋಟಿ ರೂಪಾಯಿ ಈಗಾಗಲೇ ವೈಟಿಹಳ್ಳಿ ಕಡೂರು ಈ ಕಡೆ ಎಲ್ಲ ಸುಮಾರು ನಾನೂರು ಸೈಕ್ಗಳನ್ನ ಈಗಾಗಲೇ ಹಂಚಿಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಐದು ಸಾವಿರ ಮನೆಗಳಲ್ಲಿ ಈಗಾಗಲೇ ಎರಡು ಸಾವಿರ ಮನೆ ಮೂರು ಮನೆಗಳನ್ನ ಮುನ್ನೂರು ಮನೆಗಳನ್ನ ಮೊದಲನೇ ಸ್ಟೇಜ್ ಅಲ್ಲಿ ಹಂಚಿಕೆ ಇವತ್ತು ನಾವು ಮಾಡಿಕೊಂಡು ಬಂದಿದ್ದೇವೆ ಒಟ್ಟು ಎರಡ್ ಸಾವಿರದ ಮುನ್ನೂರ ಐದು ನಿವೇಶನಗಳನ್ನ ಈಗಾಗಲೇ ಪೂರ್ತಿ ಮಾಡಿದ್ದೇವೆ ಮೊದಲನೇ ಹಂತ ಒಂದು ಸಾವಿರ ಆದ್ರೆ ಜಬೀರ್ ಅವರು ಎಲ್ಲರೂ ಕೂಡ ಮನೆ ಹೇಳಿ ಒಂದು ಹೊಸ ಪ್ಯಾಕೇಜ್ನ ರೂಪಿಸಬೇಕು ಅಂತೇಳಿ ನನಗೆ ಮನವಿ ಮಾಡಿದ್ದಾರೆ ನಾನು ಅವರು ನಮ್ಮ ರಾಮಲಿಂಗಾರೆಡ್ಡಿ ಅವರು ಡಿ ಕೆ ಸುರೇಶ್ ನಾವೆಲ್ಲ ಕೂತ್ಕೊಂಡು ನಿಮ್ಮ ಸ್ಥಳೀಯ ಲೀಡ್ಗಳು ಎಲ್ಲ ಕೂತ್ಕೊಂಡು ನಿಮ್ಮ ಅಭಿಪ್ರಾಯದಂತೆ ನಿಮ್ಗೆ ಏನು ಮಾಡಬೇಕು ಅನ್ನೋದು ಮಾಡ್ತೀವಿ ಆದರೆ ನಿಮಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಇವತ್ತು ಸ್ಟೇಡಿಯಂ ಈಗ ತಾನೇ ಪೂಜೆ ಮಾಡಿ ಬಂದಿದ್ದೇನೆ ಈಗ ತಾನೇ ಗ್ರೌಂಡು ನಿಮ್ಮ ಭಾಗದಲ್ಲಿ ಗ್ರೌಂಡ್ ಅದು ಪೂಜೆ ಮಾಡಿ ಬಂದಿದ್ದೇನೆ ವಿವಿಧ ಬಿಲ್ಡಿಂಗ್ ಗಳನ್ನು ಕೂಡ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಟೌನ್ ಅಲ್ಲಿ ಇದು ಬರೀ ಈ ಭಾಗದ ಒಂದು ಸೈಟ್ ಕೊಡ್ತಾ ಇಲ್ಲ